ಅವ್ರಿಗೆ ಯಾವ ದತ್ತಾಂಶ ಇತ್ತು? ಇರ್ಲಿಲ್ಲ. ಸದಾಶಿವ ಆಯೋಗದ ವರದಿ ಏನ್ ಮಾಡಿತ್ತು? ಇದು ಕಾಂತರಾಜ್ ಆಯೋಗದ ವರದಿ ಏನ್ ಮಾಡಿತ್ತು?
ಆ ಆ ಬಿಜೆ
ಮಾಧುಸ್ವಾಮಿ ವರದಿ ಏನ್ ಮಾಡಿತ್ತು? ಅದು ದತ್ತ ಏ ಏ ಏಯ್ ಮುಚ್ಚು ಬಾಯ್. ಏಯ್ ಬರ, ಏ ಬೈಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ನೀನೊಬ್ಬ ಇದ್ಯಾ? ಬಾ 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 ಬಾ. ನಿನಗೆ ಏಯ್ ಸುಮ್ಮನೆ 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 ಏಯ್ ಮಾತಾಡ್ರಿ. ಈ ಅಕ್ಕಿ ಕಳ್ಳ ಏನ್ ಹೇಳ್ತಾರೆ ಕೇಳೋಣ. ನಿನಗೆ ಮೂರ್ ತಿಂಗಳು ಒಳ ಮೀಸಲಾತಿ ಜಾರಿಗೆ ಅವಕಾಶ ಕೊಡುತ್ತೆ. ನಿನ್ಗೆ ಯಾರು ಹೇಳಿದ್ರು? ನಿನ್ ನೀನು ಲಾ ಎಕ್ಸ್ಪರ್ಟಾ, ಲೀಗಲ್ ಮಿನಿಸ್ಟ್ರಾ, ಸಿ ಎಂ, ಆಯೋಗದ ಸದಸ್ಯನ, ಆಯೋಗದ ಅಧ್ಯಕ್ಷನ? ಯಾರು ಹೇಳಿದ್ ನಿನಗೆ? ಏ ನಿಮ್ ತಾ ಏ ನಿಮ್ ತಾತನ ಮನೆ ಆಸ್ತಿನ Karnataka ಮೂರ್ ತಿಂಗಳು ಯಾಕೆ ಕೊಡ್ಬೇಕು ನಿಂಗೆ? ಮೂರ್ ತಿಂಗಳು ಯಾಕೆ ಯಾಕೆ ಮೂರ್ ತಿಂಗಳು?
ನೀನ್ ಯಾಕೆ ಮಾಡಿಲ್ಲ?
ನಾಗಮೋಹನ್ ದಾಸ್ ಅವ್ರದ್ದು ನೋಡಿ ನೋಡಿ
ನಾನು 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 ಸಮಾಜವಾದ ನಾನು ಸಮಾಜವಾದ ಅಂತ ಹೇಳಿಲ್ಲ, ನಾನು ಅಹಿಂದ ಪರ ಅಂತ ಹೇಳಿಲ್ಲ. ಓಕೆ, ಆದ್ರೆ ನಾನು ಮಾದಿಗರಿಗೆ ಮೀಸಲಾತಿ ಕೊಟ್ಟಿದ್ದೀನಿ. ನೀನು ಅಹಿಂದ ಪರ ಅಂತಿ, ಸಾಮಾಜಿಕ ಸಾಮಾಜಿಕ ನ್ಯಾಯ ಅಂತ ಹೇಳ್ತಿದ್ದಿ.
ನೋಡಿ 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 ರೇವಂತ್ ರೆಡ್ಡಿ ಅವರೇ, ನೋಡಿ ರೇವಂತ್ ರೆಡ್ಡಿ ಅವರೇ, ಇಲ್ಲಿ ಮಹಾದೇವಪ್ಪ ಬರ್ತಾನೆ, ಈ ಕ್ಯೂ ಎಲ್ ಒಂದ್ ಹೇಳ್ತಾನೆ, ಮುನಿಯಪ್ಪ ಬರ್ತಾನೆ, ಈ ಕ್ಯೂ ಎಲ್ ಒಂದ್ ಹೇಳ್ತಾನೆ, ಇನ್ನೊಬ್ಬ ಬರ್ತಾನೆ, ಈ ಕ್ಯೂ ಎಲ್ ಒಂದ್ ಹೇಳ್ತಾನೆ.
ತಡೀರಿ, ನಾ ಮಾತಾಡ್ ಕೇಳ್ರಿ. ರಾಮಾಯಣ ಅವರೇ, ಸಿದ್ದರಾಮಯ್ಯ ಅವ್ರು ಕೇಳ್ರಿ ಒಂದ್ ಮಾತು.
ನೋಡಿ, ನಾವ್ ಈಗಾಗ್ಲೇ ಈ ಒಂದು ಆಯೋಗ ಏನೋ ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡ್ಬಿಟ್ಟು ದತ್ತಾಂಶಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ.
ಫಸ್ಟ್ ಅವ್ರು ಕೇಳಿಸ್ಕ ಫಸ್ಟ್ ನಿಮಿಷ ನಿಮಿಷ. ಏಯ್ ಏ ಸುಳ್ಳುಗಾರ, ಫಸ್ಟ್ ಅವ್ರು ಏನ್ ಹೇಳ್ತಾರೆ? ಏ ಯಾರು ಮಾತಾಡ್ಬೇಡ್ರಿ. ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕ, ಪೂರ್ತಿ ಪೂರ್ತಿ ಕೇಳಿಸ್ಕೊಂಡು.
ಆಯ್ತು ಹೇಳಪ್ಪ.
ಏ ಏ ಏಯ್ ಮಾತು ಕಲ್ತಿದ್ದೆ ಅಂತ ನಾನೇ ಮಾತಾಡೋದಲ್ಲ. ನೀನು ಅಹಿಂದ ನಾಯಕ, ನೀನು ಸಮಾಜವಾದಿ, ನೀನು ಏನೋ ಅಭಿನವ್ ದೇವರಾಜ್ ಅರಸು. ಅಲ್ಲಿ ಆ ಹುಡುಗ ಹೇಳ್ತದೆ, ಆ ಚಿಕ್ಕ ಹುಡುಗ ಮಾಡೋದೆ ತೆಲಂಗಾಣದಲ್ಲಿ. ರೇವಂತ್ ರೆಡ್ಡಿ ಅವ್ರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ ಹೆಂಗೆ ಅಂತ ಹೇಳ್ತಾರೆ. ಇಪ್ಪತ್ತಾರನೇ ಇಸ್ವಿಗೆ ಬೇಕಿದ್ರೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣ, ಈಗ ಕೊಟ್ಬಿಡೋಣ ಅವ್ರ ಹಕ್ಕು ಅಂತಾರೆ. ಇದು ಇದು ಈ ಕಳ್ಸಿದ್ರಮಯ್ಯ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕ, ಮಧ್ಯದಾಗ ಮಾತಾಡಿದ್ರೆ ಹಣೆ ಮೇಲೆ ಹಿಂಗೆ ಬೀಳ್ತವೆ.
ನೀನ್ ಯಾಕೆ ಮಾಡಿಲ್ಲ? ನೀನ್ ಯಾಕೆ ಮಾಡಿಲ್ಲ? ಅಲ್ಲ, ನೀನ್ ಯಾಕೆ ಮಾಡಿಲ್ಲ? ಅಲ್ಲ, ನೀನ್ ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ನಾನು ಮೂರು ಯಾಕೆ ಮಾಡಿಲ್ಲ? ನೀನ್ ಯಾಕೆ ಮಾಡಿಲ್ಲ? ನೀನ್ ಯಾಕೆ ಮಾಡಿಲ್ಲ?
ರೇವಂತ್ ರೆಡ್ಡಿ ಅವರೇ, ಕಂಗ್ರಾಚುಲೇಷನ್ ರೇವಂತ್ ರೆಡ್ಡಿ ಅವರಿಗೆ.
ಇವ್ರು ಯಾಕೆ ಮಾಡಿಲ್ಲ?
ಅವ್ರು ಮಾಡಿಲ್ಲ, ಅವ್ರ ಕೈಲಿ ಆಗಲ್ಲ ಮಾಡ್ಲಿಕ್ಕೆ.
ನೋಡಿ, ನಾಗ್
ರೇವಂತ್ ರೆಡ್ಡಿ ಅವರೇ, thank you.
ಏ, ನೀನ್ ಯಾಕೆ ಮಾಡಿಲ್ಲ?
ನಾಗಮೋಹನ್ ದಾಸ್ ಅವರು ದತ್ತಾಂಶ ಕೊಟ್ಕೊಳ್ಳೆ ಮಾಡ್ತೀವಿ ಕಣ್ರಿ.
ನೀನ್ ಯಾಕೆ ಮಾಡಿಲ್ಲ?
ನಾಗಮೋಹನ್ ದಾಸ್ ಅವರು ದತ್ತಾಂಶಗಳನ್ನ ಕೊಟ್ಟುಕೊಳ್ಳೆ ಮಾಡ್ತೀವಿ ಕಣ್ರಿ.
ನೀನ್ ಯಾಕೆ ಮಾಡಿಲ್ಲ?
ನಾಗಮೋಹನ್ ದಾಸ್ ಅವ್ರಿಗೂ ನೋಡಿ ನೋಡಿ
ನಾನು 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 ಸಮಾಜವಾದ ನಾನು ಸಮಾಜವಾದ ಅಂತ ಹೇಳಿಲ್ಲ, ನಾನು ಅಹಿಂದ ಪರ ಅಂತ ಹೇಳಿಲ್ಲ. ಓಕೆ, ಆದ್ರೆ ನಾನು ಮಾದಿಗರಿಗೆ ಮೀಸಲಾತಿ ಕೊಟ್ಟಿದ್ದೀನಿ. ನೀನು ಅಹಿಂದ ಪರ ಅಂತಿ, ಸಾಮಾಜಿಕ ಸಾಮಾಜಿಕ ನ್ಯಾಯ ಅಂತ ಹೇಳ್ತಿದ್ದಿ.
ನೋಡಿ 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 ರೇವಂತ್ ರೆಡ್ಡಿ ಅವರೇ, ನೋಡಿ ರೇವಂತ್ ರೆಡ್ಡಿ ಅವರೇ, ಇಲ್ಲಿ ಮಹಾದೇವಪ್ಪ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಮುನಿಯಪ್ಪ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಇನ್ನೊಬ್ಬ ಬರ್ತಾನೆ, ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ.
ತಡೀರಿ, ನಮ್ಮ ಮಾತಾಡ್ ಕೇಳ್ರಿ. ರಾಮಾಯಣವ್ರೇ, ಸಿದ್ದರಾಮಯ್ಯ ಕೇಳ್ರಿ ಒಂದ್ ಮಾತು.
ನೋಡಿ, ನಾವ್ ಈಗಾಗ್ಲೇ ಈ ಒಂದು ಆಯೋಗ ಏನೋ ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡ್ಬಿಟ್ಟು ದತ್ತಾಂಶಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದೀವಿ. ಎರಡು ತಿಂಗಳ ಕಾಲ ಕೇಳಿದ್ರು ಟೈಮು.
ಫಸ್ಟ್ ಅವ್ರು ಹೇಳ್ ಕೇಳ್ಸ್ಕ. ಫಸ್ಟು ನಿಮಿಷ ನಿಮಿಷ. ಏಯ್ ಏ ಸುಳ್ಗಾರ, ಫಸ್ಟ್ ಅವ್ರು ಏನ್ ಹೇಳ್ತಾರೆ, ಏ ಯಾರು ಮಾತಾಡ್ಬೇಡ್ರಿ. ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಪೂರ್ತಿ ಪೂರ್ತಿ ಕೇಳ್ಸ್ಕೊಂಡು.
ಆಯ್ತು ಹೇಳಪ್ಪ.
ಏ ಏ ಏಯ್ ಮಾತು ಕಲ್ತಿದ್ದೆ ಅಂತ ನಾನೇ ಮಾತಾಡೋದಲ್ಲ. ನೀನು ಅಹಿಂದ ನಾಯಕ, ನೀನು ಸಮಾಜವಾದಿ, ನೀನು ಏನೋ ಅಭಿನವ್ ದೇವರಾಜ್ ಅರಸು. ಅಲ್ಲಿ ಆ ಹುಡುಗ ಹೇಳ್ತದೆ, ಆ ಚಿಕ್ಕ ಹುಡುಗ ಮಾಡೋದೆ ತೆಲಂಗಾಣದಲ್ಲಿ. ರೇವಂತ್ ರೆಡ್ಡಿ ಅವ್ರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ ಹೆಂಗೆ ಅಂತ ಹೇಳ್ತಾರೆ. ಇಪ್ಪತ್ತಾರನೇ ಇಸ್ವಿಗೆ ಬೇಕಿದ್ರೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣ, ಈಗ ಕೊಟ್ಬಿಡೋಣ ಅವ್ರ ಹಕ್ಕು ಅಂತಾರೆ. ಇದು ಇದು ಈ ಕಳ್ಸಿದ್ರಮಯ್ಯ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಮಧ್ಯದಾಗ ಮಾತಾಡಿದ್ರೆ ಹಣೆ ಮೇಲೆ ಹಿಂಗೆ ಬೀಳ್ತವೆ, ಕೇಳ್ಸ್ಕ ಫಸ್ಟ್.
ಸಿದ್ದರಾಮಯ್ಯ, ನೀನು ನಾನು ಅಹಿಂದ ಪರ, ದಲಿತ ಪರ ನಾನೇ ಮಾಡದಯ್ಯ ಅಂತ ಹೇಳ್ತೀರಿ. ನಾನು ನಾನು ಯಾವುದು ಸಮಾಜವಾದ ಅಂತ ಹೇಳಿಲ್ಲ, ನಾನು ಯಾವ್ದು ಅಹಿಂದ ಪರ ಅಂತ ಹೇಳಿಲ್ಲ. ಆದ್ರೂ ಅಹಿಂದ ಪರ ಆಗಿದ್ದೀನಿ, ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಕೊಟ್ಟಿದ್ದೀನಿ. ನೀನ್ ಯಾಕೆ ಮಾಡಿಲ್ಲ ಇನ್ನ ನೀನು?
ಆಯ್ತಪ್ಪ ರೇವಂತ್ ರೆಡ್ಡಿ, ಈಗ ದತ್ತಾಂಶಗಳು ಬಂದುಕೊಳ್ಳೆ ಮಾಡ್ತೀವಲ್ಲ ಜಾರಿ.
ಏ ಏ ಏ ಏ ಅವ್ರಿಗೆ ಯಾವ್ದು ದತ್ತಾಂಶ ಇತ್ತು? ಇರ್ಲಿಲ್ವಾ? ಸದಾಶಿವ ಆಯೋಗದ ವರದಿ ಏನ್ ಮಾಡಿತ್ತು? ಇದು ಕಾಂತರಾಜ ಆಯೋಗದ ವರದಿ ಏನ್ ಮಾಡಿತ್ತು?
ಆ ಆ ಬಿಜೆಪಿ
ಮಾಧುಸ್ವಾಮಿ ವರದಿ ಏನ್ ಮಾಡಿತ್ತು? ಅದು ದತ್ತ ಏ ಏ ಏಯ್ ಮುಚ್ಚು ಬಾಯ್, ಏಯ್ ಬರ, ಏ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ಏ ಯಾರು ಮಾತಾಡ್ಬೇಡ್ರಿ, ಏಯ್ ನೀನೊಬ್ಬ ಇದ್ಯಾ, ಬಾ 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 ಬಾ, ಏ ಯಾರು ಮಾತಾಡ್ಬೇಡ್ರಿ, ಕೇಳಿಸ್ಕೊಳ್ರಿ. ನಿನಗೆ ಏಯ್ ಸುಮ್ಮನೆ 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 ಸುಮ್ಮನೆ, ಏಯ್ ಮಾತಾಡ್ಬೇಡ್ರಿ. ಈ ಅಕ್ಕಿ ಕಳ್ರ ಏನ್ ಹೇಳ್ತಾರೆ ಕೇಳೋಣ. ನಿನಗೆ ಮೂರ್ ತಿಂಗಳು ಒಳ ಮೀಸಲಾತಿ ಜಾರಿಗೆ ಅವಕಾಶ ಕೊಡುತ್ತೆ, ನಿನ್ಗೆ ಯಾರು ಹೇಳಿದ್ರು? ನಿನ್ನ ನೀನು ಲಾ ಎಕ್ಸ್ಪರ್ಟಾ, ಲೀಗಲ್ ಮಿನಿಸ್ಟ್ರಾ, ಸಿ ಎಂ, ಆಯೋಗದ ಸದಸ್ಯನ, ಆಯೋಗದ ಅಧ್ಯಕ್ಷನ? ಯಾರು ಹೇಳಿದ್ ನಿನಗೆ? ಏ ನಿಮ್ ತಾ ಏ ನಿಮ್ ತಾತನ ಮನೆ ಆಸ್ತಿನ Karnataka ಮೂರ್ ತಿಂಗಳು ಯಾಕೆ ಕೊಡ್ಬೇಕು ನಿಂಗೆ? ಮೂರ್ ತಿಂಗಳು ಯಾಕೆ ಯಾಕೆ ಮೂರ್ ತಿಂಗಳು ಯಾಕೆ ಕೊಡ್ಬೇಕು?
ಓಲೆ ತಪ್ಪಾಯ್ತು ಬಿಟ್ಬಿಡಿ ಭಾಸ್ಕರಣ್ಣ.
ಏಯ್ ಏಯ್ ಮುಚ್ಚು ಬಾಯ್, ಮುಚ್ಚು ಮುಚ್ಚು. ನೀನ್ ಲೀಗಲ್ ಎಕ್ಸ್ಪರ್ಟಾ? ಆಂಧ್ರದಲ್ಲಿ ಜಾರಿ ಮಾಡಿರೋ ಒಳ ಮೀಸಲಾತಿ ಆಂಧ್ರದಲ್ಲಿ ನಿನ್ನಂಗೆ ಕುಂಟ ಬೆಳ್ಕೊಂಡಿದ್ರ? ಏ ಏನೋ ಏನು ನೀನು ನೀನು ಇಡೀ ಮಾದಿಗರ ಕುಲ ನೀನು ಬರ್ಸ್ಕೊಂಡ್ಬಿಟ್ಟಿದ್ಯಾ? ನಿಮ್ಮ ಅಪ್ಪನ ಮನೆ ಆಸ್ತಿನ? ಹೇಳಿ ಮತ್ತೆ ಕೆಳಗೆ ಇನ್ನೊಂದ್ಸಲ ಮಾತಾಡ್ತೀಯಾ? ತಪ್ಪಾಯ್ತು ಅನ್ನೋ, ತಪ್ಪಾಯ್ತು.
ನನ್ನ ಮಗಳಿಗೆ ಬೇಕು,
ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ. ಮೂರ್ ತಿಂಗಳು ಟೈಮ್ ಬೇಕಾ ನಿನಗೆ? ಬೇಕಾ? ಬೇಕಾ? ಬೇಕಾ ಮೂರ್ ತಿಂಗಳು? ಬೇಕಾ ಮೂರ್ ತಿಂಗಳು? ಬೇಕಾ ಮೂರ್ ತಿಂಗಳು? ಏಯ್ ಓಡ ಹೋಗ ಆ ಕಡೆ. ಏಯ್ ಬೈಲಿ ಬೈಲ್ ಬೈಲಿ ಬೈಲ್. ಬ್ಯಾಕ್ಲಾಗ್ನ ತುಂಬ್ತೀಯ ನೀನು? ಬ್ಯಾಕ್ಲಾಗ್ ತುಂಬ್ತೀಯಾ? ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿಲ್ವಾ? ಒಳ ಮೀಸಲಾತಿ ಜಾರಿ ಆಗೋವರೆಗೂ ನಾವು ಬ್ಯಾಕ್ಲಾಗ್ ತುಂಬಲ್ಲ ಅಂತ ಕ್ಯಾಬಿನೆಟ್ ಡಿಸಿಷನ್ ಮಾಡಿಲ್ವಾ? ಇದ್ರ ಮಧ್ಯದಲ್ಲಿ ಬ್ಯಾಕ್ಲಾಗ್ ತುಂಬಕ್ ಹೋಗ್ತೀಯ ನೀನು? ಎಷ್ಟ್ ಧೈರ್ಯ ನಿನಗೆ? ನಿನಗೆ ಎಷ್ಟ್ ಧೈರ್ಯ? ನಿನಗೆ ಎಷ್ಟ್ ಧೈರ್ಯ ನಿನಗೆ?
ಹೇಳಿದ್ದೀನಿ
ಎಷ್ಟ್ ಧೈರ್ಯ ನಿನಗೆ? ಬ್ಯಾಕ್ಲಾಗ್ ತುಂಬ ಅಂತ ಯಾರು ಹೇಳಿದ್ ನಿನಗೆ?
ಹೇಳಿದ್ದೀನಿ ನಮ್ಮ ಅಧಿ ನಮ್ಮ ಅಧಿಕಾರಿ ವರ್ಗದವ್ರಿಗೆಲ್ಲ ಹೇಳಿದ್ದೀನಿ, ಬೇಡಿ ಬೇಡಿ ಅಂದ್ರ ಅಂತಂತ ಹೇಳಿದ್ದೀನಿ.
ಏನಂತ? ಹಾ ಹಾ
ತುಂಬ ಕಾ ಇನ್ನೂ ಟೈಮ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಏನಕ್ಕೆ ಟೈಮು? ಯಾಕೆ ಯಾಕೆ ಟೈಮು?
ಇರಲಿ ಇರಲಿ ಇಲ್ಲಿ ನಮ್ಮವರೆಲ್ಲ ಯಾರು
ನೀನು ಉಂಡ್ಕೊಂಡು ತಿನ್ಕೊಂಡು ನಿಮ್ಮ ಮಕ್ಕಳನ್ನೆಲ್ಲ ರಾಜಕಾರಣಿ ಮಾಡ್ಕೊಂಡು ಬೇರೆಯವರಿಗೆ ಟೈಮ್ ಬೇಕಾ ನಿನಗೆ? ಇನ್ನೊಂದ್ಸಲಿ ಮಾತಾಡ್ತೀಯಾ? ತಪ್ಪಾಯ್ತನ್ನೋ, ತಪ್ಪಾಯ್ತನ್ನೋ, ತಪ್ಪ ತಪ್ಪಾಯ್ತನ್ನೋ, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತನ್ನೋ, ತಪ್ಪಾಯ್ತನ್ನೋ, ತಪ್ಪಾಯ್ತನ್ನೋ.
ಆಯ್ತು ಆಯ್ತು, ತಪ್ಪಾಯ್ತು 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 ಆಯ್ತು ಆಯ್ತು ತಪ್ಪಾಯ್ತು ಆಯ್ತು ತಪ್ಪಾಯ್ತು ತಪ್ಪಾಯ್ತು.
ಹುಷಾರ್. ರೇವಂತ್ ರೆಡ್ಡಿ ಅವ್ರಿಗೆ, ರೇವಂತ್ ರೆಡ್ಡಿ ಅವ್ರಿಗೆ, ರೇವಂತ್ ರೆಡ್ಡಿ ಅವ್ರಿಗೆ, ರೇವಂತ್ ರೆಡ್ಡಿ ಅವ್ರಿಗೆ.
ಏ ಆಯ್ತು ಬಿಡಿಕಂದ್ರಪ್ಪ.
ಅವ್ರಿಗೆ ಯಾವ ದತ್ತಾಂಶ ಇತ್ತು? ಇರ್ಲಿಲ್ಲ. ಸದಾಶಿವ ಆಯೋಗದ ವರದಿ ಏನ್ ಮಾಡಿತ್ತು? ಇದು ಕಾಂತರಾಜ ಆಯೋಗದ ವರದಿ ಏನ್ ಮಾಡಿತ್ತು?
ಆ ಆ ಬಿಜೆ
ಮಾಧುಸ್ವಾಮಿ ವರದಿ ಏನ್ ಮಾಡಿತ್ತು? ಅದು ದತ್ತ ಏ ಏ ಏಯ್ ಮುಚ್ಚು ಬಾಯ್. ಏಯ್ ಬರ, ಏ ಬೈಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ನೀನೊಬ್ಬ ಇದ್ಯಾ? ಬಾ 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 ಬಾ. ನಿನಗೆ ಏ ಸುಮ್ಮನೆ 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 ಏಯ್ ಮಾತಾಡ್ರಿ. ಈ ಅಕ್ಕಿ ಕಳ್ಳ ಏನ್ ಹೇಳ್ತಾರೆ ಕೇಳೋಣ. ನಿನಗೆ ಮೂರ್ ತಿಂಗಳು ಒಳ ಮೀಸಲಾತಿ ಜಾರಿಗೆ ಅವಕಾಶ ಕೊಡುತ್ತೆ ನಿನ್ಗೆ ಯಾರು ಹೇಳಿದ್ರು? ನಿನ್ ನೀನು ಲಾ ಎಕ್ಸ್ಪರ್ಟಾ, ಲೀಗಲ್ ಮಿನಿಸ್ಟ್ರಾ, ಸಿ ಎಂ, ಆಯೋಗದ ಸದಸ್ಯನ, ಆಯೋಗದ ಅಧ್ಯಕ್ಷನ? ಯಾರು ಹೇಳಿದ್ ನಿನಗೆ? ಏ ನಿಮ್ ತಾ ಏ ನಿಮ್ ತಾತನ ಮನೆ ಆಸ್ತಿನ Karnataka ಮೂರ್ ತಿಂಗಳು ಯಾಕೆ ಕೊಡ್ಬೇಕು ನಿಂಗೆ? ಮೂರ್ ತಿಂಗಳು ಯಾಕೆ ಯಾಕೆ ಮೂರ್ ತಿಂಗಳು?
ನೀನ್ ಯಾಕೆ ಮಾಡಿಲ್ಲ?
ನಾಗಮೋಹನ್ ದಾಸ್ ಅವ್ರಿಗೂ ನೋಡಿ ನೋಡಿ
ನಾನು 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 ಸಮಾಜವಾದ ನಾನು ಸಮಾಜವಾದ ಅಂತ ಹೇಳಿಲ್ಲ, ನಾನು ಅಹಿಂದ ಪರ ಅಂತ ಹೇಳಿಲ್ಲ. ಓಕೆ, ಆದ್ರೆ ನಾನು ಮಾದಿಗರಿಗೆ ಮೀಸಲಾತಿ ಕೊಟ್ಟಿದ್ದೀನಿ. ನೀನು ಅಹಿಂದ ಪರ ಅಂತಿ, ಸಾಮಾಜಿಕ ಸಾಮಾಜಿಕ ನ್ಯಾಯ ಅಂತ ಹೇಳ್ತಿದ್ದಿ.
ನೋಡಿ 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 ರೇವಂತ್ ರೆಡ್ಡಿ ಅವರೇ, ನೋಡಿ ರೇವಂತ್ ರೆಡ್ಡಿ ಅವರೇ, ಇಲ್ಲಿ ಮಹಾದೇವಪ್ಪ ಬರ್ತಾನೆ ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಮುನಿಯಪ್ಪ ಬರ್ತಾನೆ ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ, ಇನ್ನೊಬ್ಬ ಬರ್ತಾನೆ ಈ ಕಿವಿಯಲ್ಲಿ ಒಂದ್ ಹೇಳ್ತಾನೆ.
ತಡೀರಿ, ನಮ್ಮ ಮಾತಾಡ್ ಕೇಳ್ರಿ. ರಾಮಾಯಣ ಅವರೇ, ಸಿದ್ದರಾಮಯ್ಯ ಅವ್ರು ಕೇಳ್ರಿ ಒಂದ್ ಮಾತು.
ನೋಡಿ, ನಾವ್ ಈಗಾಗ್ಲೇ ಈ ಒಂದು ಆಯೋಗ ಏನೋ ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡ್ಬಿಟ್ಟು ದತ್ತಾಂಶಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ.
ಫಸ್ಟ್ ಅವ್ರು ಕೇಳ್ಸ್ಕ. ಫಸ್ಟ್ ನಿಮಿಷ ನಿಮಿಷ. ಏಯ್ ಏ ಸುಳ್ಗಾರ, ಫಸ್ಟ್ ಅವ್ರು ಏನ್ ಹೇಳ್ತಾರೆ? ಏ ಯಾರು ಮಾತಾಡ್ಬೇಡ್ರಿ. ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಪೂರ್ತಿ ಪೂರ್ತಿ ಕೇಳ್ಸ್ಕೊಂಡು.
ಆಯ್ತು ಹೇಳಪ್ಪ.
ಏ ಏ ಏಯ್ ಮಾತು ಕಲ್ತಿದ್ದೆ ಅಂತ ನಾನೇ ಮಾತಾಡೋದಲ್ಲ. ನೀನು ಅಹಿಂದ ನಾಯಕ, ನೀನು ಸಮಾಜವಾದಿ, ನೀನು ಏನೋ ಅಭಿನವ್ ದೇವರಾಜ್ ಅರಸು. ಅಲ್ಲಿ ಆ ಹುಡುಗ ಹೇಳ್ತದೆ, ಆ ಚಿಕ್ಕ ಹುಡುಗ ಮಾಡೋದೆ ತೆಲಂಗಾಣದಲ್ಲಿ. ರೇವಂತ್ ರೆಡ್ಡಿ ಅವ್ರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ ಹೆಂಗೆ ಅಂತ ಹೇಳ್ತಾರೆ. ಇಪ್ಪತ್ತಾರನೇ ಇಸ್ವಿಗೆ ಬೇಕಿದ್ರೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣ, ಈಗ ಕೊಟ್ಬಿಡೋಣ ಅವ್ರ ಹಕ್ಕು ಅಂತಾರೆ. ಇದು ಇದು ಈ ಕಳ್ಸಿದ್ರಮಯ್ಯ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಮಧ್ಯದಾಗ ಮಾತಾಡಿದ್ರೆ ಹಣೆ ಮೇಲೆ ಹಿಂಗೆ ಬೀಳ್ತವೆ.